ಕುಂಚಿಟಿಗ ಸಮುದಾಯ ಜಾತ್ಯತೀತ ಹಾಗೂ ಶ್ರಮಜೀವಿಗಳು ಇರುವಂತಹ ಸಮುದಾಯ: ಡಾಕ್ಟರ್ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿ. ನಗರದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ನಡೆದ ಕುಂಚಿಟಿಗ ನೌಕರರ ಸಮಾವೇಶ, ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಈ ದೊಡ್ಡ ಸಮುದಾಯವನ್ನು ಒಂದು ನೆಲೆಗಟ್ಟಿನ ಮೇಲೆ ನಿಲ್ಲಿಸಲಿ, ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯ ಸಿಗುವಂತೆ ಮಾಡಬೇಕು. ಕುಂಚಿಟಿಗರು ಶ್ರಮದಿಂದ ದುಡಿದು ತಿನ್ನುವ ಜನಾಂಗದವರು. ಆದರೂ ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದೆ ಉಳಿದಿದ್ದಾರೆ ಎಂದರು ಹನುಮಂತನಾಥ ಸ್ವಾಮೀಜಿ. ಕುಂಚಿಟಿಗ ಸಮುದಾಯದ ಅಭಿವೃದ್ಧಿಗಾಗಿ ಸಂಪೂರ್ಣ ಸಹಕಾರ, ಶಾಸಕ ಎನ್ ಶ್ರೀನಿವಾಸ್ ಹೇಳಿಕೆ. ಕುಂಚಿಟಿಗ ಸಮುದಾಯ ಭವನ ನಿರ್ಮಾಣಕ್ಕೆ ಸಹಕಾರ. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ಕುಂಚಿಟಿಗ ಜನಾಂಗದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಸಾಹಿತಿ ಮಣ್ಣೆ ಮೋಹನ್ ಬರೆದಿರುವ ಕೆಎಸ್ ನಾಗೇಶ್ ಅವರ ಅಭಿನಂದನಾ ಗ್ರಂಥ ಗುರುದೇವೋಭವ ಗ್ರಂಥದ ಬಿಡುಗಡೆ. ಕುಂಚಿಟಿಗ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾಗೇಶ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಗೂ ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹಾಗೂ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ, ಬೂದಿಹಾಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜು ಮತ್ತಿತರರು ಭಾಗಿ.
ಇವತ್ತು ಯಾರು ಅನ್ಯಾಯ ಮಾಡಿರೋದು? ನಾವೆಲ್ಲ ಒಂದ್ ಕಡೆ ದುಡ್ಡಿರೋರನ್ನ ಒಕ್ಕಲಿಗರು ಅಂತ ಬರ್ಸ್ಕೊಂಡಿದ್ರಿ, ದುಡ್ಡಿರೋರು ಕುಂಚಿಟಿಗ ಅಂತ ಬರ್ಸ್ಕೊಂಡಿದ್ರಿ. ನಿಮ್ಮ ಹತ್ರ ಕೈ ಸುಟ್ಕೊಂಡಾಗ, ನಮ್ಮ ಮಕ್ಕಳಿಗೆ ಕೆಲಸ ಸಿಗದೆ ಇದ್ದಾಗ ಸಮುದಾಯದ ದೂಷಣೆ ಮಾಡುವಂತ ಕೆಲಸವನ್ನು ಯಾರು ಮಾಡಬಾರ್ದು. ಮೊನ್ನೆ ಪಾವಗಡದೊಬ್ಬ ಬಂದಿದ್ದ, ಒಂದು ಪಾಪ ಕೆಇಬಿಲಿ ಕೆಲಸ ಆಗಿದೆ, ಅಪ್ಪ ಒಕ್ಕಲಿಗ ಅಂತ ಬರ್ಸ್ಕೊಂಡಿದ್ರೆ ಮಗ ಕುಂಚಿಟಿಗ ಅಂತ ಬರ್ಸ್ಕೊಂಡಿದ್ರೆ ಕೆಲಸ ಸಿಗ್ತಾ ಇಲ್ಲ. ನೀವು ಕುಂಚಿಟಿಗ ಒಕ್ಕಲಿಗ ಅಂತೇಳಿ ನೀವು ಒಂದು ದಾಖಲೆಯನ್ನ ಬೆಳಗ್ಗೆ ನನಗೆ ತಂದು ಕೊಟ್ರೆ ಮಠದ ಬೋರ್ಡ್ ಬೆಳಗ್ಗೆ ಚೇಂಜ್ ಮಾಡ್ತೀನಿ ನಾನು. ನೀವು ಸ್ಪಷ್ಟವಾಗಿ ಕರ್ನಾಟಕದಲ್ಲಿ ಇಲ್ಲ ಕುಂಚಿಟಿಗ ಅಂತ ಹೋಗ್ಬೇಕು, ಇಲ್ಲ ಒಕ್ಕಲಿಗ ಅಂತ ಹೋಗ್ಬೇಕು. ಎರಡು ಮನೆಗೂ ನೀವು ಎಂಟರ್ ಆಗ್ಬೇಕು ಅಂತ ಹೋದ್ರೆ ತ್ರಿಶಂಕು ಸ್ವರ್ಗ ನಿಮಗೆ ಸಿಗುವಂಥದ್ದು, ನರಕನೂ ಸಿಗಲ್ಲ, ಸ್ವರ್ಗನೂ ಸಿಗಲ್ಲ. ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೋಬೇಕು. ಹೆಚ್ಚಾಗಿ ನಮ್ಮ ಸಮುದಾಯ ಜಾಗೃತಿ ಆಗ್ಬೇಕು, ಸಂಘಟನೆ ಆಗ್ಬೇಕು ಅಂತ ಹೇಳಿದಾಗ ನಾವು ಬದಲಾವಣೆಗಳನ್ನ ತರುವಂತ ಅನಿವಾರ್ಯತೆ ನಮಗೆ ಬರ್ತದೆ. ಇವತ್ತು ತಮಿಳುನಾಡಲ್ಲಿರುವಂತ ಕುಂಚಿಟಿಗರು ವರ್ಷಕ್ಕೆ 10-15 ಬಾರಿ ನಮ್ಮ ಹುಡುಕೊಂಡು ಬರ್ತಾರೆ, ನಮ್ಮೆಲ್ಲ ದೇವರುಗಳು ಹುಡುಕೊಂಡು ಬರ್ತಾರೆ. ಇವತ್ತು ನೆನ್ನೆನೂ ಕೂಡ ಬಂದಿದ್ರು. ಈಗಾಗಲೇ 200 ಹತ್ತತ್ರ 174 ಜನ ತಮಿಳುನಾಡಿನ ಕುಂಚಿಟಿಗರು ನಮ್ಮ ಜಿಲ್ಲೆಯಲ್ಲಿ ಇರುವಂತ ಬೇರೆ ಬೇರೆ ಭಾಗದಲ್ಲಿರುವಂತ ಎಲ್ಲ ದೇವಸ್ಥಾನಗಳನ್ನ ಸಂದರ್ಶನ ಮಾಡ್ತಾರೆ. ಸಂಜೆ ಕೂಡ ಒಂದು ಸಮ್ಮೇಳನ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಗದು ನನ್ನ ಮಾತು ನಿಮಗೆ ಕಹಿ ಅನ್ನಿಸ್ಬೋದು ಅಥವಾ ಬೇಸರ ಅನ್ನಿಸ್ಬೋದು. ಇವತ್ತೇನಾದ್ರು ಈ ಕುಂಚಿಟಿಗ ಸಮಾಜಕ್ಕೆ OBC ಇದ್ದಿದ್ದಾಗಿದ್ರೆ ಏನು ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಿತ್ತು. ಜಿಲ್ಲೆಗೆ 4 ಜನ 5 ಜನ IAS KAS pass ಮಾಡುವಂತ ವ್ಯಕ್ತಿಗಳು ನಮ್ಮ ಮನೆಗಳಲ್ಲಿ ಸಿಗ್ತಾ ಇಲ್ಲ. ಮತ್ತು ಬಹಳ ದುರಂತ ಅಂದ್ರೆ ಬೆರಳೆಣಿಕೆಯಷ್ಟು ಜನ ಅಷ್ಟೇ ಅಲ್ಲೊಬ್ರು ಇನ್ನೊಬ್ಬರು ಆಗ್ತಾ ಇದ್ರೆ, ಅವರೇನೋ ಮೆರಿಟ್ ಮೇಲೋ ಅಥವಾ ಬೇರೆ ಬೇರೆ ಕಾರಣದಿಂದ ಬರ್ತಾ ಇದ್ರೆ. ನನ್ನ ಉದ್ದೇಶ ಅಷ್ಟೇ, ನಮ್ಮ ಸಮುದಾಯ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮುನ್ನೆಲೆಗೆ ಬರಬೇಕು ಅಂತ ಹೇಳಿದ್ರೆ ಸಂಘಟನೆಗಳು ಬಹಳ ಪ್ರಮುಖವಾದ ಕೆಲಸವನ್ನು ಮಾಡಬೇಕಾಗ್ತದೆ. ಸಂಘೇ ಶಕ್ತಿ ಕಲಿಯುಗ ಅಂತೇಳಿ ಈ ಕಲಿಯುಗದಲ್ಲಿ ನಮ್ಮ ಶಕ್ತಿನ ಅಸ್ತಿತ್ವದಲ್ಲಿ ಇಟ್ಕೋಬೇಕು, ನಮ್ಮ ಬದಲಾದ ವ್ಯವಸ್ಥೆಗಳಲ್ಲಿ ಬರಬೇಕು ಅಂತ ಹೇಳಿದ್ರೆ ಸಂಘಟನೆಗಳಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಅರ್ಥವನ್ನು ಮಾಡ್ಕೋಬೇಕಾಗ್ತದೆ. ಇದ್ರ ಜೊತೆಗೆ ಇವತ್ತೇನು ಸರ್ಕಾರಿ ನೌಕರರು ಇತಿಹಾಸದಲ್ಲಿ
ನೀವು ಸಹಕಾರ ಅನ್ಬೋದು. ನನ್ನ ಪ್ರಕಾರ ನನ್ನ ಸೇವೆ, ನನಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಕೊಟ್ಟಿದ್ದಾರೆ. ಅದನ್ನ ಸೇವೆ ಮಾಡಲಿಕ್ಕೆ ನಾನು ಬಳಸ್ಕೊತಾ ಇದ್ದೀನಿ. ಅಧಿಕಾರವನ್ನ ಯಾವುದೋ ಸಂದರ್ಭದಲ್ಲಿ ನಾನು ನನ್ನ ಸ್ವಂತಕ್ಕೆ ನಾನು ಅಥವಾ ಹಣ ಮಾಡಲಿಕ್ಕೆ, ಇನ್ನೊಂದೇನೋ ಬೇರೆ ಮಾಡಲಿಕ್ಕೆ ನಾನು ಬಳಸ್ಕೊಳ್ಳಿಲ್ಲ, ಬಳಸ್ಕೊಳ್ಳೋದಿಲ್ಲ. ಅದೆಲ್ಲ ಇಲ್ಲಿರ್ತಕ್ಕಂಥ ಬಹುತೇಕರಿಗೆ, ಈ ತಾಲೂಕಿನ ಜನತೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ನನ್ನ ಪಕ್ಷದಿಂದ, ನನ್ನ ಕಡೆಯಿಂದ ಯಾವುದಾದ್ರೂ ಸಂದರ್ಭ ಬಂದು ಶಕ್ತಿ ತುಂಬತಕ್ಕಂಥ ಅವಕಾಶ ಸಿಕ್ಕಿದಾಗ ಖಂಡಿತ ನಾನು ಅದನ್ನ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ.